ನಮ್ಮ ಅಂಗಡಿ ಪೂಜೆಗೆ ನಮ್ಮ ಅಂಗಡಿಗೆ ಹಾಕೋಬೇಕಂತ ತಗೊಂಡಿದ್ದೆ.
Hi, happy Deepavali.
Happy Deepavali.
ಎಲ್ಲ ಏನು ಮಾಡ್ತಾ ಇದ್ದೀರಾ? ರಾಬಿಯಾ ರಂಗೋಲಿ ಬಿಡ್ತಾ
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಇವತ್ತು ದೀಪಾವಳಿ ಹಬ್ಬದ ದಿನ. ನಮ್ಮ ದೀಪಾವಳಿ ಹಬ್ಬ ದೀಸಾ ಫ್ಯಾಷನಲ್ಲಿ ಹೇಗೆ ಮಾಡಿದ್ವಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ.
Ma'am, happy Deepavali ma'am.
ನಿಮಗೂ ಕೂಡ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಕ್ಕ ಅಕ್ಕ ಸೇರೋದಂಗೆ ಓದ್ಬಿಟ್ಟು.
ನೋಡಿ. ಹಾಂ ಮ್ಯಾಮ್.
ನಮ್ಮ ಎಲ್ಲ ಸ್ಟಾಫ್ಗಳು ಸೇರಿಕೊಂಡು ದೀಸಾ ಫ್ಯಾಷನ್ನಲ್ಲಿ ಅಲಂಕಾರ ಮಾಡಲಿಕ್ಕೆ ಶುರು ಮಾಡಿದ್ರು. ಸೊ ನೋಡ್ತಾ ಇರ್ಬೋದು ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀವಿ ಅಂತ. ಹಿಂದಿನ ದಿನವೇ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಆದಷ್ಟು ಹೂಗಳನ್ನೆಲ್ಲ ರೆಡಿ ತೊಗೊಂಡು ಬಂದು ಎಲ್ಲ ಈಚೆ ಎಲ್ಲ ಡೆಕೋರೇಷನ್ಗೆ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. Because ಆ ತಕ್ಷಣಕ್ಕೆ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ
ಡೆಕೋರೇಷನ್ ಮಾಡ್ತಾವ್ರೆ. ಮಾಡಿ ಮಾಡಿ. ಹಾಯ್ ಹಾಯ್ ಆಯ್ತು ಮ್ಯಾಮ್, ಏನು ಮಾಡ್ತಿದ್ದೀರಾ? ಎಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ.
ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಅಲ್ಲಿ ಮಮತಾ ಅವರು
ಗಣೇಶನ್ನ ನಮ್ಮ ಆಂಟಿ ಟೀ ತಗೊಂಡು ಬಂದಿದ್ರು.
ಅಲ್ಲೇ ಅಲ್ಲೇ.
ನೋಡಿ ನಮ್ಮ ಸರ್ ಎಲ್ಲ ಹೇಗೆ ಡೆಕೋರೇಷನ್ ಮಾಡಿ ಅದು. ಹಾಯ್. ಮಂಜಮ್ಮವ್ರು ಈಗ ಬರ್ತಾ ಇದ್ದಾರೆ. Hi, happy Deepavali Sachu, happy Deepavali.
ಬೂದುಗುಂಬಳಕಾಯಿಗೆ ಅರಿಶಿನ ಕುಂಕುಮ ಹೊಡೀರಿ. ಅವ್ರು ಬರ್ಲಿ, ಈಗಲೇ ಮಾಡುವಾ? ಮಾಡಿ ಇಟ್ಬಿಡೋಣ, ಬಂದ ತಕ್ಷಣ ಪಟಾಪಟ ಅಂತ ಪೂಜೆ ಮಾಡ್ಬೋದು. ಅನ್ಸಿಯ ಹೂವು ಚೆನ್ನಾಗಿಲ್ವಲ್ಲ, ಸ್ವಲ್ಪ ಇದಾದಂಗೆ ಆಗಲ್ಲ.
ಕಾಯಿನ್ಸ್ ಕಾಯಿನ್ಸ್.
ಆಯ್ತು. ಎಷ್ಟೊತ್ತು?
ಹಾಯ್ ಆಂಟಿ. ಆಂಟಿ ಟೀ ಕಡಿತಾ ಇದ್ದಾರೆ. ಎಲ್ಲರಿಗೂ ಕಾಫಿ ಬಂದಿದೆ.
ಲಕ್ಷ್ಮೀ ವಿಗ್ರಹನ ಕೂಡ ಇಟ್ಟು ಪೂಜೆ ಮಾಡ್ಬೋದು. ಸೊ ಬಟ್ ಆದರೆ ನಾವಿಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ಒಂದು ಗಂಟನ್ನು ಮಾಡಿ ಇಟ್ಟು ಪೂಜೆ ಮಾಡಿ ಅದನ್ನೇ ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ.
ಮ್ಯಾಮ್, ಏನಿದು?
ಇದು ತಾವರೆ ಬೀಜ.
ಓ.
ಇಲ್ಲಿ ಕಣ.
ಆಮೇಲೆ ಇದಾಯ್ತು ಇದು
ಹ್ಞೂ ಓಕೆ, ಎಲ್ಲ ಐದೈದು ಇಡಬೇಕಾ ಮ್ಯಾಮ್?
ಗೋಮತಿ ಚಕ್ರ ಐದೈದು. ಇದು ಮುಕ್ಕಾಗಿರ್ಬಾರ್ದು, ನೋಡಿಕೊಂಡು ಚೆನ್ನಾಗಿ ಆಯ್ಕೊಂಡು ಬರಬೇಕು.
ಹ್ಞೂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಕವಡೆ
ಕಾವಲು
ಈಗ ಇದಕ್ಕೆ ಅರಿಶಿನ ಸ್ವಲ್ಪ, ಕುಂಕುಮ ಸ್ವಲ್ಪ ಎರಡನ್ನು ಇಟ್ಟು ನಾನಿಲ್ಲಿ ಗಂಟನ ಹಾಕ್ಕೊಳ್ತೀನಿ.
ನೋಡಿ, ನಮ್ಮ ದೀಕ್ಷಮ್ಮ ಇನ್ನು ಫುಲ್ ರೆಡಿಯಾಗಿ ಮಿಂಚುತ್ತಾ ಇದ್ದಾರೆ. ಅಜ್ಜಿ ಮೈಸೂರು ಸಿಲ್ಕ್ ಸ್ಯಾರಿ.
ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಲಕ್ಷ್ಮಿ ಕೂರಿಸಲ್ಲ, ಈ ಟೈಮ್ನಲ್ಲಿ ದೀಪಾವಳಿ ಹಬ್ಬದ ಟೈಮ್ನಲ್ಲಿ ಕೂರಿಸ್ತಾರೆ. ನಾನು ಇದಕ್ಕೆ ಪಚ್ಚಕರ್ಪೂರನ ಹಾಕ್ತಾ ಇದ್ದೀನಿ. ಹಾಗೆ ನೀವು ಲಕ್ಷ್ಮಿ ಕೂರಿಸ್ತೀನಿ ಅಂದರೆ ಲಕ್ಷ್ಮಿ ಕೂಡ ಕೂರಿಸ್ಬೋದು, ಅಥವಾ ಈ ರೀತಿ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು, ಅಥವಾ ಕಳಸ ಹೂಡಿ ಕೂಡ ನೀವು ಪೂಜೆಯನ್ನು ಮಾಡಬಹುದು. ನಾನಿಲ್ಲಿ ಒಂದು 2 ಗಂಟನ್ನು ಹಾಕಿ ಇದನ್ನು ಪೂಜೆಗೆ ಅಂತ ಹೇಳಿ ಇಡ್ತೀನಿ. ಇದನ್ನು ನೀವು ರೆಗ್ಯುಲರ್ ಆಗಿ ಶುಕ್ರವಾರದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ.
ಸರ ಕೊಡವ ಅಂದ್ರೆ ಆಕಳಲ್ಲ ಅಂತಾರೆ ಅಂತವೆಲ್ಲ.
ಹ್ಞೂ
ಹಾಕೋಗಿ ಯಾವ್ದಾರ ಸರ.
Actually this is my outfit.
Wow, ತುಂಬ ಚೆನ್ನಾಗಿದೆ.
ಇದು ಬಂದು ಪ್ಯೂರ್ ವಿಸ್ಕೋಸ್ ಬರುತ್ತೆ. Cost at 5000 rupees.
ಅಯ್ಯೋ, ಇಲ್ಲಿ ಏನಂತ ಗೊತ್ತಿಲ್ಲ ಕಣೆ.
ನಮ್ಮ ಹತ್ರ ಅವೈಲೇಬಲ್ ಇದೆ.
ಅದು ಇವಾಗ ಸ್ನಾನ ಮಾಡ್ಕೊಳ್ಳೋಕೆ
But blouse ಬೇರೆದ್ರದ್ದು
ಇದೇ ತಿರುಗಿ ಮ್ಯಾಮ್, ಚೆನ್ನಾಗಿ ಸ್ಟಿಚ್ ಆಗಿದೆ.
ಮೇಲ್ ಚರ್ಮ ಬಂದ್ಬಿಟ್ಟಿದೆ.
ಓಕೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರ.
ಬೇರೆದ್ರದ್ದು, ಬಟ್ ಇದಕ್ಕೆ ಹಾಕಿದ್ದೀನಿ. ಚಿನ್ನ ಬಾಯ್ಲಿ ಉದ್ರಿ ಉದ್ರಿ ಹೋಯ್ತೈತೆ.
ಅದು ಬಿಡಿ, ಇದು ಬಿಡಿ.
ಒಳಗಡೆ ಹಾಕೋ, ಮುಂದ್ಗಡೆ
ಹಾಂ, ಇವಾಗ ಕಾಣಿಸ್ತಾ ಇದೆ.
ಇವಾಗ
<laughs>
ಅಕ್ಕ ತಂಗಿ ತರ ಇದ್ದೀರಾ ಅಲ್ವಾ ಮೇಡಮ್? ಅಕ್ಕ ತಂಗಿ ತರ ಕಾಣಿಸ್ತೀರಾ.
ನನಗೆ ದೀಕ್ಷಮ್ಮ ರೇಗಿಸ್ತಾ ಇದ್ದಾಳೆ, ನೀವು ನನಗಿನ್ನ ಕುಳ್ಳಗಿದ್ದೀರಾ ಅಂತ. ಅದಕ್ಕೆ ನಾನು ಹೇಳಿದೆ ನನಗೆ ಗೊತ್ತು ಬಿಡು ಅಂತ. ಆಮೇಲೆ ಇತ್ತೀಚೆಗೆ ಅದೊಂದು ಹೇಳ್ತಾಳೆ, ಮಾ ನಾನು ನಿಮಗಿನ್ನ ಚೆನ್ನಾಗಿದ್ದೀನಲ್ವಾ ಅಂತ ಯಾವಾಗಲೂ ಹೇಳ್ತಿರ್ತಾಳೆ.
ಸರ್ ಎಲ್ಲ
ಡೆಕೋರೇಷನ್ ನೋಡ್ತಾ ಇರ್ಬೋದು, ಎಲ್ಲ ನಮ್ಮ ಯಜಮಾನ್ರದ್ದು ಇದು ಐಡಿಯಾ.
ಹೌದು.
ಆಮೇಲೆ ನಮ್ಮ ಯಾರು ನಮ್ಮ ಸ್ಟಾಫ್ ಇದ್ದಾರೆ ಎಲ್ಲ ಸೇರಿ ಮಾಡಿದ್ದಾರೆ.
ಗಿರಿಧರಣ
ಎಲ್ಲರೂ ಎಲ್ಲ ಸ್ಟಾಫ್.
ಇತ್ತೀಚೆಗೆ ನನ್ನ ಬ್ಯಾಕ್ಗ್ರೌಂಡ್ ವಾಯ್ಸ್ ಇವರೇ ಆಯಿತಾ. ಇವ್ರ ಹೆಸರು ಸ್ನೇಹ ಅಂತೇಳಿ. ಈಗ ಸದ್ಯಕ್ಕೆ ಆನ್ಲೈನೆಲ್ಲ ಇವರೇ ಅಟೆಂಡ್ ಮಾಡ್ತಾ ಇರೋದು. ಇವರು ಮತ್ತು ಫಾತಿಮಾ ಅಂತ ಹೇಳಿ ಇಬ್ಬರು ಅಟೆಂಡ್ ಮಾಡ್ತಿದ್ದಾರೆ. ಸೊ ನೋಡಿ, ವಿಡಿಯೋಗ್ರಾಫರು ಅವರು ಯಾವಾಗ ಫ್ರೀ ಇರುತ್ತೆ ಫೋನ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ವಿಡಿಯೋ ಮಾಡಲಿಕ್ಕೆ ಅಂತ.
ಇದು ಮ್ಯಾರೇಜ್ ಡೇಗಂತ ತಂದಿರೋದು. ನಾನು ಜಗಳ ಮೊನ್ನೆ ತಂದ್ರು ಆನಿವರ್ಸರಿಗೆ.
ಆ್ಯನಿವರ್ಸರಿಗೆ.
ನಾನು ಏನೋ ಪಾಪ ಮಾಡ್ತೀನಿ, ಬಂದಿರೋ ಸೀರೆಲ್ಲ ಅವ್ರ ಅಮ್ಮಂಗೆ ಕೋಪ ಮಾಡ್ಕೊಂಡು.
ಓಹೋ, ಸ್ನೇಹಕ್ಕ ನಮ್ಮ ಅಂಗಡಿದೆ ಸೀರೆ.
ಮ್ಯಾಮ್, ಇದು ನಮ್ಮ ಅಂಗಡಿದೆ.
ಹಾ
ನಮ್ಮ ಅಂಗಡಿ ಪೂಜೆಗೆ ನಮ್ಮ ಅಂಗಡಿದೆ ಹಾಕೋಬೇಕಂತ ತಗೊಂಡಿದ್ದದು.
ಹಾ ನೋಡಿ ಸಖತ್ತಾಗಿದೆ.
ಹೇಗಿದೆ ಮ್ಯಾಮ್?
ನಾನೊಂದು ಇಟ್ಕೋತೀನಿ ಅಂತ ಹೇಳಿಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಆ್ಯಕ್ಚುಲಿ ಪ್ಯೂರ್ ಥರನೇ ಲುಕ್ ಕೊಡ್ತಿದೆ
ಹೌದು, ಅದಕ್ಕೋಸ್ಕರ ಪ್ಯೂರ್ ತಗೊಳಕ್ಕಾಗಲ್ಲ.
ಹೌದು,
ನಾವು ತಗೋತೀನಿ, ಆದರೆ ಸದ್ಯಕ್ಕೆ ಇವಾಗ
ನಿಧಾನಕ್ಕೆ ಆಯ್ತು.
ನೋಡಿ. ಕಟ್ರೀನಾ ಕೈಫ್.
ಬಾ.
ಅಯ್ಯೋ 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 ಅಯ್ಯೋ, ನಮ್ಮ ಪಾರ್ವತಿ ಆಂಟಿ ಫುಲ್ ಬ್ಯುಸಿ.
ಏನ್ ಪರವಾಗಿಲ್ಲ.
ಎಲ್ಲ ಪಾಪ ಆರಾಮಾಗಿ ಮಜಾ ಮಾಡ್ತಾರೆ. ನಮ್ಮ ಆಂಟಿ ಒಬ್ಬರೇ ಕಷ್ಟಪಡ್ತಾ ಇರೋದಲ್ವೇನಂಟಿ? ನೋಡು, ಹ್ಞೂ ನೋಡು, ನೋಡಿ ಮಂಜಮ್ಮ ಈಗ ಬಂದರು. ಹಾಕಿ ಮಂಜಮ್ಮ. ಹಾಂ, ಚೆನ್ನಾಯ್ತು ಬಿಡ್ರಿ ಆಂಟಿ, ಸಾಕು.
ಹಬ್ಬಕ್ಕಿನ್ನು 3 ದಿನ ಇದೆ ಅನ್ನಂಗೆ ಈ ಸ್ಟಿಕ್ಕರಿಂಗನ್ನು ಮಾಡಿಸಿದ್ವಿ. ಇದಕ್ಕೆ 19,500 ಆಯಿತು ಸ್ಟಿಕ್ಕರಿಂಗ್ಗೆ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಈಗ ಕಾಂಪಿಟೇಷನ್ ಮೇಲೆ ರಂಗೋಲಿ ಬಿಡ್ತಾವ್ರೆ ಅನ್ನಂಗೆ ರಂಗೋಲಿ ಬಿಡ್ತಾಯಿದ್ರು. ಸುನಿ ಹಾಗೆ ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಎಲ್ಲ ಹೇಗೆ ಬಂದಿದೆ ಅಂತ ವೀಡಿಯೋ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಕೇಳ್ತೀರಾ, ಮೇಡಮ್ ಏನೋ ಒಂದು ಕೆಂಪು ಬಟ್ಟೆಲಿ ಕಟ್ಟಿದ್ರಲ್ಲ, ಅದು ಯಾಕೆ ಕಟ್ಟಿದ್ರಿ ಅಂತ. ಅದನ್ನು ಲಕ್ಷ್ಮಿ ಹಾಗೂ ನಾರಾಯಣ ಸ್ವಾಮಿಗೆ ಪ್ರಿಯವಾದಂತಹ ಕೆಲವೊಂದು ವಸ್ತುಗಳನ್ನು ಅಲ್ಲಿ ಇಟ್ಟಿರ್ತೀವಿ. ಎಕ್ಸಾಂಪಲ್ ಕಮಲದ ಹೂ, ಕಮಲದ ಹೂವು ಮೇಲೆ ಅಲ್ವಾ ಲಕ್ಷ್ಮಿ ಕೂತಿರೋದು. ಸೊ ಕಮಲದ ಬೀಜನ ಇಡೋದು, ಮೃಗಂಜಿ, ಗೋಮಾತಿ ಚಕ್ರ, ಹಾಗೆ ಅರ್ಶಿಣದ ಕೊಂಬು, ಅರಿಶಿನ ಕುಂಕುಮ, ಬಿಳಿ ಸಾಸಿವೆ ಅಥವಾ ಹಳದಿ ಸಾಸಿವೆ ಅಂತ ಕರಿಬೋದು. ಇದನ್ನೆಲ್ಲನೂ ಹಾಕಿ ಗಂಟು ಕಟ್ಟಿ ಶುಕ್ರವಾರದ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ನಾನು ಅಂಗಡಿ ಓಪನ್ ಮಾಡಿ 2.5 ವರ್ಷ ಆಯಿತು. ಇದು ಎರಡನೇ ದೀಪಾವಳಿ ನಮ್ಮ ಅಂಗಡಿಯಲ್ಲಿ ನಾವು ಆಚರಣೆ ಮಾಡ್ತಾ ಇರೋವಂಥದ್ದು. ತುಂಬಾ ವಿಜೃಂಭಣೆಯಿಂದ ಹಾಗೆ ಎಲ್ಲರಿಗೂ ಖುಷಿ ಆಗೋ ರೀತಿ ಡೆಕೋರೇಷನ್ ಮಾಡಿದ್ವಿ. ಹಾಗೆ ಖುಷಿ ಆಗೋ ರೀತಿ ಕೆಲವೊಂದು ಗಿಫ್ಟ್ಸನ್ನು ತಂದಿದ್ದೆ. ಓ ಬನ್ನಿ, ರಂಗೋಲಿ ಏನಾಯ್ತು ನೋಡೋಣ.
ವಾವ್, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನಮ್ಮ ಮೈಕ್ಳು. ಓ ಸೌಮ್ಯ, ನಾನು ನೋಡ್ಲೇ ಇಲ್ಲ. ಹಾಯ್. ಹ್ಞೂ, ಹುಡುಗಿ, ಅದೊಂಥರ ಹುಡುಗಿ ಅಲ್ವೇನಪ್ಪ? ಹ್ಞೂ, ಹುಡುಗಿ ಅಂದ್ರೆ ಹುಡುಗಿ, ಹುಡುಗ ಅಂದ್ರೆ ಹುಡುಗ.
ಇವರು ಜೀತುಬೈ ಹಾಗೂ ಅಪೇಕ್ಷಾ, ಜಾನು ಅಂತ ಕರಿತೀವಿ ನಾವು. ಸೊ ಅವರು ಅವರ ಅಣ್ಣನ ಮಗ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಗಮಾರ್ಥಂ ತು ದೇವಾನಾಗಮನಾರ್ಥಂ ರಕ್ಷಸ ಗುರುವೇ ಗಂಟರವಂ ಭಕ್ತ್ಯಾ ದೇವತಾ ಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಸ್ವಪ್ರಕಾಶ ಮಹಾದೇವ ಸರ್ವಾಂತ ದೀಪಜ್ಯೋತಿ ಮಹಾಲಕ್ಷ್ಮೀ ನಮೋ ನಮಃ. ದೀಪಂ ಪ್ರಜ್ವಾಲ್ಯ. ಈ ಫ್ಯಾನ್ ಆಫ್ ಮಾಡಿ.
ಫ್ಯಾನ್ ಆಫ್ ಮಾಡ್ರಿ ಗಿರಿಯಣ್ಣ.
ಈಗ ಪೂಜೆ ಶುರುವಾಯಿತು ಸ್ನೇಹಿತರೆ. ಪುರೋಹಿತರು ಬಂದರು, ಅಷ್ಟರಲ್ಲಿ ಎಲ್ಲ ಅಲಂಕಾರನ ನಾವು ಮಾಡಿದ್ವಿ. ಸೊ ನಾವು 10:30ಯಿಂದ ಪೂಜೆ ಅಂತ ಹೇಳಿದರು, 10:45 ನಂತರನೇ ನಾವು ಪೂಜೆಯನ್ನು ಶುರು ಮಾಡಿಕೊಂಡಿದ್ದು. ನೆಕ್ಸ್ಟ್ ಪೂಜೆ ಹೇಗಾಯಿತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thank you.
ಬಿಡಿಯುವ ಇದೆಯಾ? ಅಕ್ಷತೆ ಇದೆಯಾ?
ಬಿಡಿ ಅಕ್ಷತೆ, ಅಕ್ಷತೆ.